ಅಲ್ಲಿ ಬರ್ತಾನೆ ಇದೆ ಐನೂರು ಕೋಟಿ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಎಲ್ಲಿ ಹೋಗ್ತಾ ಇದೆ ಅನ್ನೋದು ನಾವು ನೋಡ್ಬೇಕು. ನಿಮ್ಮ ಕಣ್ಗಾರ ಕಾಣಿಸ್ಬೇಕಲ್ಲ. ನಾನು ಹೇಳ್ತಿದ್ದೀನಲ್ಲ, ಯಾವ ಹಂತಕ್ಕೆ ಬಂದು ನಿಂತಿದ್ದೀವಿ ಅಂದರೆ ಲಂಚನ ಲೀಗಲೈಸ್ ಮಾಡ್ಬಿಡೋದು ಒಳ್ಳೇದು. ಆ ಹಂತಕ್ಕೆ ಬಂದ್ಬಿಟ್ಟಿದೆ. ನಿಮಗೂ ಗೊತ್ತಿದೆ, ಎ ಸಿಗಿಷ್ಟು, ಡಿ ಸಿಗಿಷ್ಟು, ಟ್ರಾನ್ಸ್ಫರ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗಿಷ್ಟು ಎಲ್ಲ ಫಿಕ್ಸ್ ಆಗೋಗ್ಬಿಟ್ಟಿದೆ. ಒಂದು ಕನ್ವರ್ಷನ್ ಫೈಲ್ ಅಂದರೆ ನೀವೇ ಕೇಳ್ತೀರಿ ಪತ್ರಕರ್ತರು, ಲಂಚ ಎಷ್ಟು, ಫೀಸ್ ಎಷ್ಟು ಅಂತ ಕೇಳೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಲ್ವಾ? ಎಲ್ಲ ಕಡೆ ಸ್ಟೇಟ್ ರೀ
ಪ್ರತಿಯೊಂದು ಸರ್ಕಾರದಲ್ಲೂ ಇದೇ ರೀತಿ ನಡೀತಾ ಇದೆ ಅಂತೇಳಿ
ಇದು. ಅದನ್ನ ಹೇಳಿದ್ದು, ಅಟ್ಲೀಸ್ಟ್ ಆ ಲಂಚನ ಲೀಗಲೈಸ್ ಮಾಡಿಬಿಟ್ರೆ ಕೆಲಸ ಬೇಗ ಆಗುತ್ತೆ, ಮಧ್ಯವರ್ತಿಗಳು ಕಡಿಮೆ ಆಗ್ತಾರೆ. ಈಗ ಏನಾಗಿದೆ, ಡಿ ಸಿಗೆ ಇಷ್ಟು ಕೊಡಬೇಕು, ಎ ಸಿಗೆ ಇಷ್ಟು ಕೊಡಬೇಕು, ತಹಸೀಲ್ದಾರ್ಗೆ ಇಷ್ಟು ಕೊಡಬೇಕು, ಎಲ್ಲರಿಗೂ ಬಾಯಿ ಮಾತಾಡಿದೆ. ರೋಡಲ್ಲಿ ಟೀ ಮಾರೋನ್ ಅಂಗಡಿ ಹತ್ರ ಎಲ್ಲ ಮಾತಾಡ್ತೀವಿ. ಇನ್ನೆಲ್ಲ ದೊಡ್ಡ ಮನ್ಸು ಮಾಡಿ ಅದನ್ನ ಲೀಗಲೈಸ್ ಮಾಡಿಬಿಟ್ರೆ ಒಳ್ಳೇದಾಗ್ಬಿಡ್ತದೆ. ಬರೀ ನಮ್ಮ ಒಂದಕ್ಕೆ ಹೇಳ್ತಾ ಇಲ್ಲ, ಬರೀ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇಲ್ಲ, ಭ್ರಷ್ಟಾಚಾರ ಒಂದು ಸ್ಯಾಚುರೇಷನ್ ಪಾಯಿಂಟಿಗೆ ಬಂದು ನಿಂತುಬಿಟ್ಟಿದೆ. ಇನ್ನು ಇದಕ್ಕೂ ಮೇಲೆ ಹೋಗೋದೇನಿದೆ? ಒಂದೊಂದು ತಾಲೂಕಾ ತಹಸೀಲ್ದಾರು ನಾಲ್ಕು ಕೋಟಿ ಐದು ಕೋಟಿ ಕೊಟ್ಟು ಬಂದು ಟ್ರಾನ್ಸ್ಫರ್ಸ್ ಮಾಡ್ಕೋತಾರೆ ಅಂದರೆ ಯಾವ ಹಂತಕ್ಕೆ ಹೋಗಿದೆ? ಸಬ್ ರಿಜಿಸ್ಟರ್ ಆಫೀಸಲ್ಲಿ ಫ್ರೀಯಾಗಿ ಮಾಡ್ತಾರಾ? ನನ್ನ ಜಮೀನು ನಾನು ಮಾರ್ತೀನಿ, ನಾ ಇನ್ನೊಂದು ಜಮೀನು ನಾನು ತಗೋತೀನಿ, ಅದಕ್ಕೆ ಲಂಚ ಕೊಡ್ಬೇಕಾ? ಹಾಂ, ಎಲ್ಲ ಲೀಗಲ್ ಆಗಿದ್ರು. ಇಲ್ಲಾಂದ್ರೆ ಏನಾರೋ ಒಂದು ಕ್ವಶನ್ ಮಾಡೋದು. ಇದಕ್ಕೆ ಹೇಳೋದು, ನಿಮ್ಮ ಮುಖಾಂತರ ಹೇಳೋದು, ಲಂಚನ ಲೀಗಲೈಸ್ ಮಾಡಿ ಅಂತ ನಾವು ಧರಣಿ ಮಾಡ್ಬೇಕಿನ್ನು
ಮಾಡಿದ್ರೆ ಒಳ್ಳೇದು.
ಅಲ್ವಾ? ಡೆವಲಪ್ಮೆಂಟ್ ಬಿಟ್ಬಿಡ್ರಿ, ಡೆವಲಪ್ಮೆಂಟ್ ಮಾಡೋದೇ ಬೇಡ. ಜನಗಳ ಹತ್ರ ದುಡ್ಡು ವಸೂಲಿ ಹಾಕಿಲ್ಲ ಅಂದ್ರೆ ಸಾಕು. ತಾಲೂಕು ಆಫೀಸ್ ಪಿ ಡಿ ಒಗಳ ಹತ್ರ ಕೂಡ ವಸೂಲಿ ಇಲ್ಲ, ಅವ್ರ ಜನಗಳ ಹತ್ರ ವಸೂಲಿ ಮಾಡೋದು. ತಿಂಗಳು ತಿಂಗಳಿಗೆ ಅವ್ರಿಗೆಲ್ಲ ಫಿಕ್ಸ್ ಆದ್ರೆ ಎಲ್ಲಿ ತರ್ತಾರೆ? ಹಾ, ಯಾರು ಮಾಡ್ತಾರೆ? ನಿನ್ ಹೆಸರು ಹೇಳ್ಬೇಕು ನಿಮಗೆ. ಕಾಂಗ್ರೆಸ್ ಪಕ್ಷ ಅಂತ ಹೇಳೋಣ ನಾನೀಗ.
ನಿನ್ನೆ ದಿವಸ ಒಂದು ಇಬ್ಬರು ಅಧಿಕಾರಿ ಲೋಕಾಯುಕ್ತ ಟ್ರಾಪ್ ಆದ್ರು.
ಲೋಕಾಯುಕ್ತ ಟ್ರ್ಯಾಪ್ ಆಗ್ತಾರೆ ಅವ್ರಿಗೆ. ಏನು ನಮ್ಮಲ್ಲಿ ಏನಾಗ್ತದೆ, ಟ್ರ್ಯಾಪ್ ಆಗ್ತೀವಿ, ಅದನ್ನ ಎಂಡಿಗೆ ತಗೊಂಡೋಗ್ತಾ ಇಲ್ಲ. ಅವ್ರಿಗೆ ಏನಾರ ತೊಂದರೆ ಆಗಿ ಅವ್ರ ಜೀವನದಲ್ಲಿ ಹಿಂಗೆ ತೊಂದರೆ ಆಯ್ತು ಅಂದ್ರೆ ಬೇರೆಯವ್ರು ಭಯ ಪಡ್ತಾರೆ. ಹೋದ ಏನೋ ಮುಗಿಸ್ಕೊಂಬಂದ ಅಷ್ಟೇ ತಾನೇ ನೀವು ಹೇಳೋದು ಇವಾಗ ಆಫ್ the record ಏನು ಹೇಳ್ತೀರಿ? ಹೋಯ್ತು, ರೈಡ್ ಆಯ್ತು, ಏನೋ ವ್ಯವಹಾರ ಮಾಡ್ಕೊಂಬಂದ, ಕ್ಲೀನ್ ಆಗೋನೆ, ಪೋಸ್ಟಿಂಗ್ ಸಿಕ್ತು ಅಂತೀರಿ. ಆ ಥರ ಆಗಿದೆ. ವೀಕ್ ಅಂದ್ರೆ ಸ್ಟ್ರಾಂಗ್ ಅಂದ್ರೆ ಮಚ್ಚು ದೊಣ್ಣೆ ಎತ್ಕೊಂಡು ಹೋಗಕ್ಕಾಯ್ತದಿನ್ನ? ಸ್ಟ್ರೈಕ್ ಮಾಡ್ತೀರಾ ನೀವು? ಏನೇನಾಗಿದೆ? ಸಾವಿರ ಜನ, ಹತ್ತು ಸಾವಿರ ಜನ ಸ್ಟ್ರೈಕ್ ಮಾಡಿದ್ರೆ ಹನ್ನೆರಡು ಸಾವಿರ ಜನ ಪೊಲೀಸರು ಬರ್ತಾರೆ ಅಲ್ವಾ? ಟೈಮ್ ಕೊಡ್ತಾರೆ, ಅರ್ಧ ಅವರಲ್ಲಿ ಮುಗಿಸ್ಬೇಕು ಅಂತ. ಮೊದಲು ನಿಮಗೆಲ್ಲ ಹದಿನೈದು ಇಪ್ಪತ್ತು ವರ್ಷದ ಮಾತು, ಇಪ್ಪತ್ತ್ಮೂರು ವರ್ಷದ ದೇವೇಗೌಡರು ಒಂದೇನಾರ ಹೇಳಿದ್ರೆ, ಒಂದು ಹೇಳಿಕೆ ಕೊಟ್ಟಿದ್ರೆ ಭಯ ಪಡೋರು, ಯಡಿಯೂರಪ್ಪನವ್ರು ಹೇಳಿಕೆ ಕೊಟ್ಟಿದ್ರೆ ಭಯ ಪಡೋರು. ಈಗ ಅದಿದೆಯಾ? ದಿನಕ್ಕೆ ಮೂವತ್ತು ಹೇಳಿಕೆ ಆದರೂ ಚೇಂಜಸ್ ಇಲ್ಲ. ಅಪೋಸಿಷನ್ ಸ್ಟ್ರೈಕ್ ಮಾಡಿ ಏನು ಮಾಡೋಕ್ಕಾಗತ್ತೆ? ಏನಾಗುತ್ತಾ? ಮೂಡಾಗಿ ಇಲ್ಲಿಂದ ಹೋದ್ರೆ ಏನಾರ ಆಯ್ತಾ? ಅಲ್ಲಿ ಬಂದು ನಿಂತಿದ್ದೀವಿ ನಾವು. ಸ್ಟ್ರೈಕ್ ಅಂದ್ರೆ ಏನೋ, ಗಲಾಟೆ ಅಂದ್ರೆ ರೊಚ್ಚಿಗೇಳಕ್ಕಾಗತ್ತಾ?
ಇಲ್ಲ ಬೈದ್ರೆ ಅದು ಸರ್ಕಾರಿ ಅಧಿಕಾರಿಗಳನ್ನ ಬೈದ್ರು ಅಂತೇಳಿ ಅದೊಂದು ಕೇಸು. ಸ್ಟ್ರೈಕ್ ಮಾಡಿದ್ರೆ ಕಾನೂನು ಬಾಹಿರವಾಗಿ ಪರ್ಮಿಷನ್ ತಗೊಂಡೆ ಸ್ಟ್ರೈಕ್ ಮಾಡುವಂತ ನಮ್ಮ ಜೊತೆ ಬಂದ್ಬಿಟ್ಟಿರ್ತಾರೆ ನೂರು ಜನ, ಅವ್ರ ಮೇಲೆಲ್ಲ ಕೇಸ್ ಬಿದ್ದುಬಿಟ್ಟಿರುತ್ತೆ. ನೆಕ್ಸ್ಟ್ ಅಲ್ಲಿ ಕರೆದ್ರೆ ಅವ್ರು ಬರೋಲ್ಲ, ಹಣ ಹೋಗೋಣ ಏಳು ವರ್ಷ ಓಡಾಡ್ಬೇಕು ಕೋರ್ಟ್ಗೆ ಅಂತ. ಇದೆಲ್ಲ ಸ್ಟ್ರೈಕ್ಗಳು ಮಾಡೋದನ್ನು ಕೂಡ ತಡೆ ಹಿಡಿ ಹಂಗೆ ಮಾಡಿಬಿಟ್ಟಿದ್ದಾರೆ.